ಆ ಥರ ನೀವು ಮಾಡಿದ್ರೆ ನಮಗೆ ಸಂಪನ್ಮೂಲ ಇಲ್ಲ, ಅದಿಲ್ಲ ಅಂತ ಹೇಳ್ತಾ ಇರೋದು ಎಷ್ಟು ವರ್ಷ ಹೇಳ್ಕೊಂಡು ಹೋದ್ರಪ್ಪ, ನಮ್ಗೆ ಅರ್ಥ ಆಗೋದಿಲ್ಲ. ಓಡಾಡಕ್ ಆಗ್ತಾ ಇಲ್ಲ ಅಲ್ಲಿ.
ಇಲ್ಲ ಸರ್, ಈಗ ಈಗ ಜಿಒ ಹೇಳೋದು ಗೌಡ್ರ ನಿಮಿಷ ನಾನು ಹೋಗ್ತೀನಿ.
ಬರೇ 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 ಇಲ್ರಿ ಗೌಡ್ರೆ, ಬರೇ ತಡೆಯಪ್ಪ ಒಂದು ನಿಮಿಷ.
ಈಗ ನೀವು ಜಿಒ ಹೇಳಿದ್ರಲ್ಲ ಸರ್,
ಬರೇ ಹೊರಗನ್ಸೋದೇನು ಬೇಕಿಲ್ರಿ ನಮ್ಗೆ. ಆವಂತ ಕೆಲಸ ಇದು ಆವತ್ತು ಹೊರಗನ್ ರಸ್ತೆ ಇದು ಮಾಡ್ರಿ, ಹೊಡೀರಿ. ನಾಳೆಯಿಂದನೇ ಬಿಡ್ರಿ. ನಿಮ್ಮ ರೆವಿನ್ಯೂ ಅಧಿಕಾರಿಗಳು ಏನ್ ಮಾಡ್ತಾರೆ? ರೆವಿನ್ಯೂ ಅಧಿಕಾರಿಗಳು ಇವಾಗ ಏನ್ ಮಾಡ್ತಾರಪ್ಪ ನಿಮ್ಮ ಹತ್ರ? ಏನ್ ಮಾಡ್ತಾರೆ?
ಬಿಲ್ ಕಲೆಕ್ಟರ್ ಸರ್, ನಮ್ಮಲ್ಲಿರೋದು ಒಬ್ರು ಬಿಲ್ ಕಲೆಕ್ಟರ್ ಸರ್.
ಆ ಒಬ್ಬರನ್ನೇ ಕೊಡಿ, ಅವ್ರ ಜಾಗನ ಜೊತೆ ಕೊಡಿ.
ಆಯ್ತಾ? ಒಬ್ರು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಕೋರ್ಟಲ್ಲಿ ಅದು ಲಾಸ್ಟ್ ಟೈಮ್ ದಯವಿಟ್ಟು ಕೆಲಸ ಆಗಲ್ಲ ಅಂತ ಕೆಲಸ ಮಾಡಿಸ್ಬೇಕು.
ಇವತ್ತೊಂದು ಮನೆಗಳು ಹೋಗಿ ಯಾರು ವಸೂಲು ಮಾಡ್ತಾ ಇಲ್ವಲ್ಲ ಕಂದಾಯನ? ಏ ಪ್ರಭು, ಅಲ್ಲೇ ಈ ಜನಗಳೇ ಒಂದು ಕಟ್ಟ ಮಾಡಿದ್ದೀರಿ, ಇನ್ನೇ ಕಂದಾಯ ವಸೂಲು ಮಾಡಿಸ್ತಿಲ್ಲ.
ಇಲ್ಲ, ಜನಗಳೇ ಬರ್ತಾರೆ.
ಮಾಡಿಸ್ಬೇಕದನ್ನ ಅವರೇ ಕಟ್ಲಿ ಅಂದ್ರೆ ಇವತ್ತು ವರ್ಷ, ಎರಡು ವರ್ಷ, ಮೂರು ವರ್ಷ ಕಂದಾಯ ಕಟ್ಟೋರು ಬಾಕಿ ಇದ್ದಾವೆ. ಯಾರು ಕೇಳ್ತಿಲ್ಲ. ನೀವು ನಿಮ್ಗೇನು ಬೇಕಿಲ್ಲ.
ಶೆಟ್ರುಗಳಿದಾವೆ, ಬಿಲ್ಡಿಂಗ್ಗಳಿದಾವೆ,
ಯಾಕೆ ನಿಮಗೆ ಬೇಕಿಲ್ಲ ಅಂದ್ರೆ ಅಷ್ಟು ಎಷ್ಟೋ ಗೌರ್ಮೆಂಟ್ ಇಲ್ಲಿಂದನೋ ಕೇಂದ್ರದಿಂದನೋ ಒಂದಷ್ಟು ದುಡ್ಡು ಬರ್ತದೆ ನಿಮಗೆ.
ಥಿಯೇಟರ್ಗಳಿದಾವೆ.
ಅದ್ರೊಳಗೆ ಹೆಂಗೋ ಸಂಬಳ ಸಾಕಿ ಆ ಇದಕ್ಕೆ ಆಗೋದು.
ಇಲ್ಲ, ಕಂದಾಯ ವಿಚಾರದಲ್ಲಿ ಇಲ್ಲ ಸರ್.
ಅದಕ್ಕೆ ನೀವು ಓಡಾಡಿ ನೀವು ಒಂದು ರೋಡಿಂದ ಹೇಳಿ, ಯಾವ್ದಾದ್ರು ಒಂದು ರೋಡ್ ಹೇಳಿ. ಹಾ,
ಈಗ ಕೊಂಗಡಿಯಪ್ಪ ರೋಡು, ಅದು ಗಣಪತಿ ದೇವಸ್ಥಾನದಿಂದ ತೇರಿನ ಬೀದಿವರೆಗೂ. ಅಲ್ಲ ಅಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು.
ನಾನು
ಇನ್ನೊಂದು ಹಳೆ ಕೊಂಗಡಿಯಪ್ಪ ಹೈಸ್ಕೂಲು, ಹಳೆ ಕೊಂಗಡಿಯಪ್ಪ ಹೈಸ್ಕೂಲ್ ರೋಡ್ ಇದೆಯಲ್ಲ, ಆ ರೋಡಿಂದ ಬರಲ್ಲ ಇಲ್ಲ, ಆ ರೋಡಿಂದ ಪ್ರೀತಿ ವೈನ್ಸು ಮತ್ತು ಈ ಪಂಪ್ ಹೌಸು, ಆ ರೋಡ್ಗೆ ಸೇರಿ ನಾಲ್ಕು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಹಿಂದೆ ಪ್ರಕಾಶ್ ಅಂತ ಇಂಜಿನಿಯರ್ ಇದ್ದರು, ಸರ್ವೆ ಮಾಡಿ ನಮ್ಗೆ ಕೊಟ್ಟರು ವರದಿ. ನೀವು ಇದ್ರಿ. ಎಸ್ ಎಫ್ ಸಿ ಅಮೌಂಟಲ್ಲಿ ಮೂರು ಕೋಟಿ ನಾವು ತೆಗೆದ್ವಿ, ಏನೋ ಪರಿಹಾರ ಕೊಡಬೇಕು ಅಂತ. ಸರ್ಕಾರ ಎಸ್ ಎಫ್ ಸಿ ಅಮೌಂಟ್ನ ಪರಿಹಾರ ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ, ನೀವು ಅಭಿವೃದ್ಧಿ ಕೆಲಸ ಮಾಡಿ ಅಂತೇಳಿ ಅದನ್ನು ವಾಪಸ್ ಪ್ರಸ್ತಾವನೆ ಹಾಕಿದ್ರು. ಹಂಗಾಗಿ ನಮ್ಮ ನಗರಸಭಾ ನಿಧಿಯಲ್ಲಿ ದುಡ್ಡಿರಲಿಲ್ಲ. ಹಂಗಾಗಿ ರಸ್ತೆ ಅಗಲೀಕರಣ ಅರ್ಧಂಬರ್ಧ ಒಡೆದು ನಿಲ್ಲಿಸ್ಬಿಟ್ಟಿದ್ರು. ತಾವು ಇದ್ರಿ ಅಷ್ಟೊತ್ತಿಗೆಲ್ಲ. ಅದಾದ್ಮೇಲೆ ಕೋರ್ಟ್ಗೆ ಹೋದ್ರು, ಅದು ನಿಂತೋಯ್ತು. ನಾಲ್ಕು ಕೋಟಿ ರೂಪಾಯಿ ಆಗಲೇ ಪರಿಹಾರ ಕೊಡಬೇಕು ಅಂತ ಸರ್ವೇನು ಕೂಡ ಎಲ್ಲ ಮುಗೀತು.
ಇವಾಗ ಸರ್ವೆ ಮುಗ್ದೈತೆ ತಾನೆ? ನಿಮ್ಮ ಹತ್ರ ದುಡ್ಡು ಐತೆ ತಾನೆ?
ಹಾ, ಮತ್ತೆ ಈಗ ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದೆ.
ಅಲ್ಲ, ಆಗ್ಲಿ ಬಿಡು ಪ್ರಭು.
ನೀವು ಐನೂರು ಬ್ಯಾನರ್ ಹಾಕಿದ್ರೆ ಐವತ್ತು ಬ್ಯಾನರ್ ಹಾಕಿ, ಎಷ್ಟೊಂದು ಬ್ಯಾನರ್ ಹಾಕೋದು ಮುನ್ನೂರು ರೂಪಾಯಿ, ಐನೂರು ಹದಿನೈದು ಎಷ್ಟಾಗ್ತೀರಾ? ಐನೂರು ಬ್ಯಾನರ್ಗೆ ಹದಿನೈದು ಸಾವಿರ ಹಾಕ್ತೀರಾ. ಒಂದ್ ಲಕ್ಷ ಐವತ್ತು ಸಾವಿರ ಬ್ಯಾನರ್ಗೆ ಬರೀ ಐವತ್ತು, ಮೂವತ್ತು, ಇಪ್ಪತ್ತು.
ನಾವು ಪ್ಲಾಸ್ಟಿಕ್ ಬ್ಯಾನರ್ ಪ್ರಿಂಟ್ ಹಾಕ್ಸಂಗೆ ನಾವು ಪ್ಲಾಸ್ಟಿಕ್ ಬ್ಯಾನರ್ ಪ್ರಿಂಟ್ ಹಾಕ್ಸಂಗೆ ಇಲ್ಲ.
ಅಧಿಕಾರಿಗಳಿಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಅದಕ್ಕೆ ಅದೇ ಹೇಳ್ತಾ ಇದ್ದೀನಿ. ಆಮೇಲೆ ಸುಪ್ರೀಂ ಕೋರ್ಟ್ ಪ್ಲಸ್ ಹಸಿರು ಪೀಠ ಆದೇಶ ಮಾಡೈತೆ ನಿಮಗೆ.
ಕುಮಾರ್, ಕುಮಾರ್, ಕುಮಾರ್.
ಸರ್, ಒಂದ್ ನಿಮಿಷ ಸರ್, ಇಲ್ಲ ಅಂದ್ರೆ ಕರಿಬೇಡ್ರಿ ನೀವು. ಮೂಲ ಮೂಲ ಹುಡುಕ್ತಾ ಇರೋದು ನಾವು ಸರ್, ಮೂಲ ಹುಡುಕ್ತಾ ಇರೋದು. ಒಂದ್ ಸೆಕೆಂಡು, ನಮ್ಮ ನಗರಸಭೆಗೆ ಆದಾಯಕ್ಕೆ ಬರ್ತೀನಿ. ಪರಿಸರ ಅಭಿಯಂತರು
ಈಗ ಅಲ್ಲ, ಈಗೆಲ್ಲ ಹೇಳಿ ಫಸ್ಟ್ ಬಜೆಟ್ ಬಗ್ಗೆ ಮಾತಾಡ್ತಾ ಇದ್ದೆ.
ಬಜೆಟ್ ಬಗ್ಗೆನೇ ಬರ್ತಾ ಇರೋದು ಸರ್, ಬಜೆಟ್ ಬಗ್ಗೆನೇ ಬರ್ತಾ ಇರೋದು.
ಅದು ಮುಗಿದ್ಮೇಲೆ ಅಲ್ಲ ಅಲ್ಲ,
ಬಜೆಟ್ ನಲ್ಲಿ ಏನಿದೆ ಅದರಲ್ಲೇ ಬರ್ತಾ ಇರೋದು. ನಾನು ಏ ನಾನು ಬಜೆಟ್ ನಲ್ಲಿ ಬರ್ತಾ ಇರೋದು.
ಅವರು ಹಿಂದೆ ಏನ್ ತಗೊಂಡಿದ್ದಾರೆ ಅವ್ರು ಹೇಳಿದ್ರು.
ಅವ್ರು ಹೇಳಿದ್ಮೇಲೆ ಅದ ನಾನು ಹೇಳಿದ್ಮೇಲೆ ಅವ್ರು ಮುಗಿಸ್ಕೊಳ್ಳಿ, ಅವ್ರು ಉತ್ತರ ಕೊಡ್ಲಿ. ಇಲ್ಲ ಬೇಡ ಎದ್ದೋಗ ನಿನ್ ಪಾಡಿಗೆ ನೀನು ಅಂತ ನಾನು ಹೋಗ್ತೀನಿ, ನನಗೇನು ಅವಶ್ಯಕತೆ ಇಲ್ಲ.
ಅಲ್ಲ, ನೀವ್ ಹೇಳಿದ್ರೆ ಹೊರಟೋಗ್ತೀರ. ಅಲ್ಲ
ಜನ ಕ್ಯಾಕರ್ಸ್ ಮಾಡಿ ಹೋಗಿದ್ದಾರೆ ಅಲ್ಲ, ಜನ ಹೋಗಿದ್ದಾರೆ ನನಗೆ.
ಈಗ ಅದೇನು ಹೇಳಪ್ಪ?
ನೋಡಿ ಸರ್, ಪರಿಸರ ಪರಿಸರ ಅಂದ್ರೆ ಗೌಡ್ರೆ, ನೀವು ಪ್ರಾಮಾಣಿಕವಾಗಿ ಹೇಳ್ರಿ, ನೀವು P W D engineer, chief engineer ಸಮೇತ ಬಂದು ನನ್ನ ಮನೆ ಮುಂದೆ ನಿಂತ್ಕೊಂಡ್ರಿ, ಸರ್ ನಿಮ್ ಬಿಲ್ಡಿಂಗ್ ಹೊಡಿಬೇಕಾಗ್ತದೆ ಅಂತ. ನಾನೇನಂದೆ, ಒಂದೇ ಒಂದು ರೂಪಾಯಿ ಪರಿಹಾರ ಹೊಡಿಬೇಕು ಕೊಡ್ಬೇಡ್ರಿ, ಎಲ್ಲ ಹೊಡ್ಕೊಂಡು ನಂದು ಹೊಡ್ಕೊಂಡು ಹೋಗ್ತೀನಿ, ಒಂದು ರೂಪಾಯಿ ಪರಿಹಾರ ಕೊಡ್ಬೇಡ್ರಿ.
ಇಪ್ಪತ್ತೊಂದು ಎಂ ಎಲ್ ಡಿ ಸಾಮರ್ಥ್ಯದ S T P S B R ಟೆಕ್ನಾಲಜಿಲಿ technology S B R ಟೆಕ್ನಾಲಜಿಲಿ D P R ಮಾಡಿ ಅದನ್ನು ಐವತ್ತೇಳು ಪಾಯಿಂಟ್ ಏಳು ಸೊನ್ನೆ. ಈ ಎರಡೂ ಪ್ರಸ್ತಾವನೆ ಹಂತದಲ್ಲಿದ್ದಾವೆ.
ಅವ್ರದ್ದೇನು ಮಾತಾಡ್ತೀಯ ಬಿಡು, ಅವ್ರದ್ದು ಅವ್ರದ್ದೇನು ಬೇಡ, ಇವ್ರು ಮಾತಾಡೋದು.
ಐವತ್ತೇಳು ಕೋಟಿದು ಒಂದು, ಅದು ಅನುಮೋದನೆ ಹಂತದಲ್ಲಿದೆ. ಇದು ನಾವು ನೂರ ಮೂವತ್ತಾರು ಕೋಟಿ ಪ್ರಸ್ತಾವನೆಯನ್ನು ಸರ್ಕಾರ ಕಳಿಸಿದ್ದೀವಿ. ಅದು ಸರ್ಕಾರದಿಂದ ಕ್ರಮ ಅನುದಾನ ಬಿಡುಗಡೆ ಆದ ತಕ್ಷಣ ಅದು ಕೂಡ ಕ್ರಮ ಕೈಗೊಳ್ತೀವಿ ಸರ್. ಇದು ನಾವು ಮೇಜರ್ ಆಗಿ ನಮ್ಮ ನಗರಸಭೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವೇನು ಕ್ರಮ ಕೈಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ತಮಗೊಂದು ಕಿರು ಪರಿಚಯ ಹೇಳ್ತೀವಿ ಸರ್. ತಮ್ಮ ಸಲಹೆ ಸೂಚನೆಗಳೇನಿದೆ ಈಗ ತಾವು ನೀಡ್ಬೋದು ಸರ್.
ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳನ್ನ ಕರೆದು ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಅಚ್ಚುಕಟ್ಟಾಗಿ ಕಾನೂನು ರೀತಿಯಾಗಿ ಏನೆಲ್ಲ ರಸ್ತೆ ಅಗಲೀಕರಣ ಇರ್ಬೋದು, ಟ್ರೀ ಪಾರ್ಕ್ ಇರ್ಬೋದು, ಅಥವಾ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಇರ್ಬೋದು, ಈಜುಡಿ ಇರ್ಬೋದು, ಆ, ಎಲ್ಲನೂ ವಿಶ್ವಾಸಕ್ಕೆ ತಗೊಂಡು ನಾವು ಮಾಡ್ತೀವಿ. ಇನ್ನು ಮುಂದೆ ತಾವು ದಯಮಾಡಿ ಸಲಹೆ ಕೊಡಿ. ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನಾವು ಸ್ವೀಕಾರ ಮಾಡ್ಕೊಂಡು ನಾವು ಮುಂದೆ ಹೋಗೋಣ.
ಬರೆದ್ರೆ ಕೇಳಿದ್ರೆ ಏನ್ ಹೇಳ್ತೀರಾ? ಟೆಂಡರ್ ಕೊಟ್ಟಿದ್ದೀವಿ, ಇನ್ನೇನೋ ಮಾಡ್ತೀವಿ ಅಂತ ಉತ್ತರ ಹೇಳ್ತೀರಾ. ಇದೆಲ್ಲ ಬೇಕಾಗಿರೋದು, ಸ್ವಲ್ಪ ಫಾಲೋ ಅಪ್ ಮಾಡ್ಬೇಕು ಅದನ್ನ. ಸರ್, ನಿನ್ನ ಮೂರ್ ದಿವಸದ ಮುಂಚೆನೆ ತೇರಿನ ಬೀದಿ ಒಳಗೆ ಗಾಡಿ ಒಳಗೆ ಓದಿದ್ರೆ ಎರಡು ನಾಯಿಗಳು ಅಟ್ಟಿಸ್ಕೊಂಡು ಬರ್ತಾವು, ಒಂದ್ ಕಾಲು ಕಚ್ಚ ಬಿಡುತ್ತೆ. ಆಮೇಲೆ ಮುಖ್ಯವಾಗಿ ಸಿ ಸಿ ಕ್ಯಾಮ್ರಾ, ನಾನು ಯಾಕೆ ಈ ಮಾತನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದನೇ ತಾರೀಕಿಂದ ಇಲ್ಲಿವರೆಗೆನೆ ನಾವೇ ಸುಮಾರು ಹತ್ತು ಆಕ್ಸಿಡೆಂಟ್ ವರದಿ ಮಾಡಿದ್ದೀವಿ. ಹತ್ತು ಆಕ್ಸಿಡೆಂಟ್ ಇದೆ. ಪ್ರಮುಖ ವೃತ್ತಗಳಲ್ಲಿ, ರಂಗಪ್ಪ ವೃತ್ತದಲ್ಲಾಗಿರ್ಬೋದು, ಬಸ್ ಸ್ಟ್ಯಾಂಡ್ ಅಲ್ಲಿ, ಬಸ್ ಸ್ಟ್ಯಾಂಡ್ ಇಂದ ವರ್ಕ್ ಆಗ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ದಯಮಾಡಿ ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ಸಿ ಸಿ ಟಿವಿ ಕ್ಯಾಮ್ರಾಗಳಿಗೆ ಮೊದಲನೇ ಆದ್ಯತೆ ಕೊಡಬೇಕು ನೀವು. ಆಮೇಲೆ ಮಾರ್ಕೆಟ್ ಅಲ್ಲಿ ವಾಣಿಜ್ಯ ಮಳಿಗೆಗಳು ಮೂರು ವರ್ಷದಿಂದ ಹೇಳ್ತಾ ಇದೆ, ಅದು ಏನೂ ಆಗಿಲ್ಲ. ಇಲ್ಲಿ ಇವಾಗ ವರ್ಷ ಆಗಿದೆ, ಈಗ ಡಿ ಕ್ಲಾಸ್ ಅಲ್ಲಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀರಾ. ತುಂಬಾ ಸ್ಲೋ ಆಗ್ತಾ ಇದೆ. ಆ, ಕಾಗದದ ಮೇಲೆ ಇದೆ ಮಾಡ್ತಾ ಇದೀವಿ ಟೆಂಡರ್ ಅನ್ನೋದು ಬಿಟ್ರೆ ಇಂಪ್ಲಿಮೆಂಟ್ಗಳು ಏನು ಕಾಣಿಸ್ತಾ ಇಲ್ಲ. doddaballapura ಹಬ್ಬನೂ ಅಷ್ಟೇ, ಮೂರು ವರ್ಷದಿಂದ ಐದು ಲಕ್ಷ ಇದ್ದಿದ್ದು ಈಗ ಹದಿನೈದು ಲಕ್ಷಕ್ಕೆ ಬಂದಿದೆ. ದಯಮಾಡಿ ಈ ಸಾರಿ ನಾವು ಮೊನ್ನೆ ಪ್ರಭಣ್ಣವ್ರು ನಾವು ಮಾತಾಡ್ಕೊಂಡ್ವಿ ಸರ್, doddaballapura ಹಬ್ಬ ಅಂತ ಅಂದ್ಬಿಟ್ಟು ಈಗ ಬೆಂಗಳೂರು ಹಬ್ಬದ ತರ ಮಾಡುವಂಥದ್ದು ಸರ್. ಅದು ಮುಂಚೆ ಐದು ಲಕ್ಷ ಇತ್ತು, ಈಗ ಹದಿನೈದು ಲಕ್ಷಕ್ಕೆ ಬಂದಿದೆ. ಆಮೇಲೆ ಬೇರೆ ಬೇರೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಅನುದಾನಗಳು ಸ್ವಲ್ಪ ಆ, ಅದನ್ನ ಕೊಡಿ. ಮುಖ್ಯವಾಗಿ ನಾನು ಮಾತು ಹೇಳಿ ಮುಗಿಸ್ತೀನಿ ಸರ್. ಘನತ್ಯಾಜ್ಯದ್ದು ಅಂತ ಹೇಳಿದ್ದೀರಾ, ಒಳಚರಂಡಿಗಳದ್ದು ಸಕ್ಕಿಂಗ್ ಮಿಷಿನ್ ತಗೊಂಡ್ವಿ, ಇದು ತಗೊಂಡ ಕ್ಷಣಕ್ಕೆ ಅಲ್ಲ. ಇವತ್ತು ನೋಡಿ ಮುತ್ತೂರೊಳಗೆ ಆ ರೋಡ್ ಒಳಗೆ ನೀರು ಹರಿತಾನೆ ಇದೆ. ದೊಡ್ಡಬಳ್ಳಾಪುರದಲ್ಲಿ ಆ, ತಾಲೂಕು ಆಫೀಸ್ ಹತ್ರ ಇನ್ನೊಂದ್ ಕಡೆ ಯು ಜಿ ಡಿ ಸಮಸ್ಯೆ ಇದ್ದೇ ಇದೆ. ಇದಕ್ಕೆ ನೀವು ಪ್ರತ್ಯೇಕವಾಗಿ ಏನಾದ್ರೂ ಒಂದು ಬಜೆಟ್ ಅಲ್ಲಿ ಮೀಸಲಿಡ್ಬೇಕು ಒಂದು. ಆಮೇಲೆ ಘನತ್ಯಾಜ್ಯದ ಬಗ್ಗೆ ನಾನು ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತಾ ಇದ್ದೀನಿ, ನೀವು ಆ, ತ್ಯಾಜ್ಯ ಬಿಸಾಕೋರ್ಗೆ ಒಂದು ಫೈನ್ ಹಾಕುವಂತದ್ದು ಒಂದು ಮಾರ್ಷಲ್ಗಳನ್ನ ನೇಮಿಸಿ ಅದಕ್ಕೊಂದು ಬಜೆಟ್ ಅಲ್ಲಿ ತೆಗೆದಿಡಿ ಅಂತ ನಾನು ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತಾ ಇದ್ದೀನಿ, ಇದುವರೆಗೂ ಇಲ್ಲ. ಮೊನ್ನೆ ಆ ತೇರಿನ ಬೀದಿನಲ್ಲಿ ಆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಆ ಬೈಲಲ್ಲಿ ಅದೆಷ್ಟು ಸಾರಿ ನಾನೇ ಫೋಟೋಗಳು ಹಾಕಿ ಅದನ್ನ ಬರ್ದಿದ್ದೀನಿ. ತಂದು ತಂದು ಸುರಿತಾ ಇರ್ತಾರೆ ಆ ಜನ ಕಸ. ಅಂದ್ರೆ ನೀವು ಅವ್ರಿಗೆ ಚುರುಕು ಮುಟ್ಟಿಸ್ತೀರಾ, ಒಂದು ಫೈನ್ ಹಾಕ್ತೀರಾ ಅಥವಾ ಇದ್ ಮಾಡ್ತೀರಾ ಇದ್ರೆ ನೀವು ಘನತ್ಯಾಜ್ಯಕ್ಕೆ ಎಷ್ಟು ತೆಗೆದ್ರು ಅಷ್ಟೇ, ಎಷ್ಟು ವಿಂಗಡಣೆ ಮಾಡಿದ್ರು ಅಷ್ಟೇ, ಎಷ್ಟು ದುಡ್ಡು ತೆಗೆದ್ರು ಅಷ್ಟೇ, ಏನು ಪ್ರಯೋಜನ ಆಗೋದಿಲ್ಲ. ಘನತ್ಯಾಜ್ಯ ಮತ್ತೆ ಒಳಚರಂಡಿ, ಸಿ ಸಿ ಟಿವಿ ಕ್ಯಾಮ್ರಾಗಳು ತುರ್ತಾಗಿ ಇವತ್ತು ಆಗ್ಲೇಬೇಕು. ಮತ್ತೆ ರಸ್ತೆ ಅಗಲೀಕರಣದ ಏನಿದೆ ಅದನ್ನ ನಮ್ಮ ಹನುಮಂತರಾಯಪ್ಪ ಅವ್ರು ಹೇಳಿದಾಗೆ ಮಾಡ್ಬೇಕು. ಇನ್ನ ಬೇರೆ ಗ್ರಾಂಟ್ಸ್ಗಳು ಇನ್ನೊಂದು ನಗರಸಭೆಯಲ್ಲಿ ಇದ್ರೂ ಬರುತ್ತೆ, ಇಲ್ಲದೆ ಇದ್ರೂ ಬರ್ತದೆ. ನೋಡಿ, ಇವಾಗ ಮುಖ್ಯವಾಗಿ ಇವಾಗ ಕೊಮಾಡಿಯಪ್ಪನವರು ಪುತ್ಥಳಿ ಅಂತ ಹೇಳಿದ್ರು, ಅದು ಮೂರು ವರ್ಷದಿಂದನೂ ಬಜೆಟ್ ಅಲ್ಲಿ ಬರ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇದೆ. ಎಲ್ಲಿ ಪುತ್ಥಳಿಗೆ ಏನು ನೀವು ಆ, ಇದ್ ಮಾಡಿದೀರಾ, ಮೀಟಿಂಗ್ ಅಲ್ಲಿ ಏನ್ ರೆಸಲ್ಯೂಷನ್ ಮಾಡಿ ಶುರು ಮಾಡಿದೀರಾ?
ಸರ್ಕಾರದ ಪರ್ಮಿಷನ್ ಇಲ್ಲ, ಸರ್ಕಾರದ ಪರ್ಮಿಷನ್.
ಡೈಲಿ ಒಂದೊಂದು ಆಟದಲ್ಲಿ ಹಸಿ ಕಸನ ನಮಗೆ ಹದಿನಾಲ್ಕು ಟನ್ ಹಸಿ ಕಸ ಬರುತ್ತೆ ಸರ್. ಅದು ಗೊಬ್ಬರ ಮಾಡ್ತಾ ಇದ್ದೀವಿ. ಹಿಂದೆ ಯಾಕೆ ಯಾಕೆ ಗೊಬ್ಬರ ಹಿಂದೆ ಏನಾಯ್ತು, ಡೈರೆಕ್ಟ್ ಮಾಡಿದ್ರೆ ಅವಾಗ ಮಿಕ್ಸ್ ಬರ್ತಾ ಇಲ್ಲ ಸರ್. ಈಗೆಲ್ಲ ಪ್ರತಿಯೊಂದು ಹೈಫೈ ಜೀವನ ಆಗ್ಬಿಟ್ಟಿದೆ ಸರ್. ಒಂದು ಸ್ಪೂನ್ ತಗೊಂಡ್ರೆ ಅದು ಕೊಳೆಯಲ್ಲ. ಹಿಂಗೆ ಈ ತರ ಹಂಗಾಗಿದೆ ಸರ್. ಆಮೇಲೆ ಎಲ್ಲ ಗಾಡಿ ಸಿಬ್ಬಂದಿ ನಿಯೋಜನೆ ಮಾಡಿದ್ವಿ ಸರ್.
ಬಿಡ್ರಿ, ನಿಮ್ಮ ಹೇಳಿದೆ ಹೇಳಕ್ ಹೋಗ್ಬೇಡಿ.